ಐತಿಹಾಸಿಕ ಮಡಿಕೇರಿ ದಸರಾಗೆ ಕ್ಷಣಗಣನೆ ಆರಂಭವಾಗಿದೆ. ಈ ಮಡಿಕೇರಿಯಲ್ಲಿ ನಡೆಯುವಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದಶಮಂಟಪಗಳ ಶೋಭಾಯಾತ್ರೆಯು ಒಂದು ರೀತಿಯಲ್ಲಿ ಪ್ರಮುಖ ಆಕರ್ಷಣೆ ಏನಂತಂದರೆ, ಹೆಚ್ಚಿನದಾಗಿ ಜನರನ್ನು ಆಕರ್ಷಣೆ ಮಾಡುವಂಥದ್ದು, ಅದು ಯುವ ಸಮೂಹವನ್ನು ಅಟ್ರಾಕ್ಟ್ ಮಾಡುವಂತಂದರೆ ಯುವ ದಸರಾ. ಹೀಗಾಗಿ ಈ ಒಂದು ಯುವ ದಸರಾಕ್ಕೆ, ಮಡಿಕೇರಿಯಲ್ಲಿ ನಡೆಯುವಂಥ ಯುವ ದಸರಾಕ್ಕೆ ಹೆಚ್ಚಿನ ಯುವ ಉತ್ಸಾಹಿಗಳು ಕೂಡ ಕಾಯ್ತಾ ಇರ್ತಾರೆ. ಹೀಗಾಗಿ ಈ ಬಾರಿ ಯುವ ದಸರಾವನ್ನು ಸಾಕಷ್ಟು ಡಿಫ್ರೆಂಟಾಗಿ ಮಾಡಲು ಯುವ ದಸರಾ ಸಮಿತಿ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಿದೆ. ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಗಳು ಕೂಡ ನಡೀತಾ ಇರುವಂಥದ್ದು. ಈ ಬಾರಿಯ ಈ ಒಂದು ಯುವ ದಸರಾ ಯಾವ ರೀತಿ ಅಟ್ರಾಕ್ಷನ್ ಆಗಿರುತ್ತೆ, ಜೊತೆಗೆ ಯಾವ ರೀತಿ ವಿಶೇಷತೆಯನ್ನು ಹೊಂದಿದೆ ಎಲ್ಲದನ್ನು ಕುರಿತು ಮಾತನಾಡಲು ನಮ್ಮೊಂದಿಗೆ ಇದೀಗ ಏನು ಯುವ ದಸರಾ ಸಮಿತಿ ಅಧ್ಯಕ್ಷರಾಗಿರುವಂತಹ ಕವನ್ ಕೊತ್ತೋಳಿ ಇರಿದ್ರೆ ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ಇದೀಗ ಈಗಾಗಲೇ ಯುವ ದಸರಾ ಅಂತಂದರೆ ಹೆಚ್ಚಿನದಾಗಿ ಯುವ ಸಮೂಹವನ್ನು ಅಟ್ರಾಕ್ಟ್ ಮಾಡುವಂಥ ಇರುವಂಥ ಕಾರ್ಯಕ್ರಮ. ಈ ಬಾರಿ ಯಾವ ದಿನ ಈ ಒಂದು ಯುವ ದಸರಾ ನಡೀತೆ, ಏನೆಲ್ಲ ಅಟ್ರಾಕ್ಷನ್ ಈ ಬಾರಿ ಇದೆ ಅಂತ?
ಈ ಬಾರಿ ಇದೇ ತಿಂಗಳು 26ನೇ ತಾರೀಕಿಗೆ, ಅಂದರೆ ಬೆಳಗ್ಗೆ 10 ಗಂಟೆಗೆ ಉದ್ಯೋಗ ಮೇಳನ ಹಮ್ಮಿಕೊಂಡಿದ್ದೇವೆ. ಪ್ರಮುಖವಾಗಿ ಯುವಕರಿಗೆ ಒಂದು ಉದ್ಯೋಗ ನೀಡಬೇಕು ಅನ್ನೋ ದೃಷ್ಟಿಯಿಂದ. ಅದಾದಮೇಲೆ ಹಾಗೆಯೇ ಶ್ವಾನ ಪ್ರದರ್ಶನ ಇಲ್ಲೇ ಹಮ್ಮಿಕೊಂಡಿದ್ದೇವೆ. ಅದರಲ್ಲಿ ಸುಮಾರು 100ಕ್ಕೂ ಹೆಚ್ಚು ಶ್ವಾನಗಳು, ಪೆಟ್ಗಳು ಬಂದು ಇಲ್ಲಿ ಪ್ರದರ್ಶನಕ್ಕೆ ರೆಡಿ ಆಗ್ತಾಯಿವೆ. ಹಾಗೆ ಅದರ ಜೊತೆಗೆ ಕಾಂಪಿಟೇಷನ್ಗಳು ಕೂಡ ನಡೀತವೆ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯ ಶ್ವಾನಗಳು ಕೂಡ ಇದರಲ್ಲಿ ಭಾಗವಹಿಸ್ತಿರೋದು ಈ ಸಾಲಿನ ವಿಶೇಷ ಅಂತ ಹೇಳ್ಬೋದು.
ಅಂದರೆ ಪ್ರತಿ ಬಾರಿ ಬೇರೆ ಬೇರೆ ವಿಶೇಷ ಗೆಸ್ಟ್ಗಳು ಬರ್ತಾಯಿದ್ರು. ಈ ಬಾರಿ ಈ ಒಂದು ಯುವ ದಸರಕ್ಕೆ ಮುಖ್ಯ ಗೆಸ್ಟ್ ಅಂತಂದರೆ ಯಾರು ಅಟ್ರಾಕ್ಟ್ ಮಾಡುವಂಥ ಗೆಸ್ಟ್ಗಳು ಯಾರು ಇದ್ದಾರಾ?
ಅಟ್ರಾಕ್ಟ್ ಮಾಡೋ ಗೆಸ್ಟ್ಗಳು ಅಂತ ಹೇಳಿದ್ರೆ ಐಶ್ವರ್ಯ ರಂಗರಾಜನ್ ಅಂತ ಒಂದು ಸಿಂಗರ್ನ, ನಮ್ಮ ಕನ್ನಡ ಆರ್ಟಿಸ್ಟ್ ಸಿಂಗರ್ ಒಬ್ರನ್ನ ಕರೆಸ್ತಾ ಇದ್ದೀವಿ. ಅದು ಬಿಟ್ಟರೆ ನಮ್ಮ ಪಕ್ಕದ ಜಿಲ್ಲೆಯ ಹಾಸನ ಜಿಲ್ಲೆಯ MP Shreyas Patil ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಿದ್ದೀವಿ. ಅದು ಹಾಗೆ ಸ್ವಲ್ಪ ಫೈರ್ ಫ್ಲೋ ವರ್ಕ್ಸ್ ಅಂತ ಒಂದು ವಿಭಿನ್ನ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದೀವಿ. ಅದು ಇಲ್ಲಿ ಮಡಿಕೇರಿ ಜನತೆಗೆ ಅದು ಒಂದು ಹೊಸ ಕಾರ್ಯಕ್ರಮ ಆಗಿರುತ್ತೆ ಇದೊಂದು.
ಅಂದರೆ ಪ್ರತಿ ವರ್ಷ ಕೂಡ DJ sound ಆಗಿರ್ಬೋದು, ಬೇರೆ ಬೇರೆ ಈ ಥರ ಇದು ಮಾಡ್ತಾಯಿದ್ರು. ಈ ಬಾರಿ ಯಾವ ಥರ ಡಿಫ್ರೆಂಟ್ ಅಂತಂದರೆ, ಈ ಬಾರಿ ಏನು 2 ದಿನಗಳ ಹಮ್ಮಿಕೊಂಡಿದ್ದಾರೆ. ಯಾವತ್ತೂ ಕೂಡ ದಸರಾ ಅಂತಂದರೆ ಯುವ ದಸರಾ ಒಂದು ದಿನ ಮಾತ್ರ ಹಮ್ಮಿಕೊಳ್ತಾ ಇದ್ರು. ಈ ಬಾರಿ ಯಾವ ಥರ ಎಷ್ಟು ದಿನ ದಸರಾ ಹಮ್ಮಿಕೊಂಡಿದ್ದೀರಿ ಅಂತ ಯುವ ದಸರಾ?
ಈ ಸಲ ಎರಡನೇ ದಿನ ಬೆಳಗ್ಗೆ ಸೈಕಲ್ ಜಾಥಾನು ಸರ್ಕಲಿಂದ, ಮಡಿಕೇರಿ ಸುದರ್ಶನ್ ಸರ್ಕಲಿಂದ ಹಮ್ಮಿಕೊಂಡಿದ್ದೇವೆ. ಅದು ಮಡಿಕೇರಿ ನಗರ ಪ್ರದಕ್ಷಿಣೆ ಹಾಕಿ ಗಾಂಧಿ ಮೈದಾನದಲ್ಲಿ ಕೊನೆಯಾಗುತ್ತೆ. ಹಾಗೆ 10:30ಗೆ ಇಲ್ಲಿ ಗಾಂಧಿ ಮೈದಾನದಿಂದ ಸೂಪರ್ ಬೈಕ್ಗಳು, ಫಸ್ಟ್ ಟೈಮ್ ಮಡಿಕೇರಿಯಲ್ಲಿ ಸೂಪರ್ ಬೈಕ್ಗಳು ಒಂದು 30ಕ್ಕೂ ಅಧಿಕ ಸೂಪರ್ ಬೈಕ್ಗಳು ಬರುವ ಅಂದಾಜಲ್ಲಿದ್ದೀವಿ ನಾವು. ಇವು ಮಡಿಕೇರಿ ನಗರ ಪ್ರದಕ್ಷಿಣೆ ಹಾಕಿ ಬಂದು ಗಾಂಧಿ ಮೈದಾನದಲ್ಲಿ ಒಂದು ಶೋಗೆ ಇಡ್ತಿದ್ದೇವೆ. ಇದೊಂದು ಪ್ರಮುಖ ಆಕರ್ಷಣೆ ಅಂತ ಹೇಳ್ಬೋದು.
ಯುವ ಜನತೆ ಸುಮಾರು 10,000ಕ್ಕೆ ಹೆಚ್ಚು ಜನ ಸೇರುವ ನಿರೀಕ್ಷೆ ಇತ್ತು ಯುವ ದಸರಾ ಕಾರ್ಯಕ್ರಮಕ್ಕೆ. ಈ ಬಾರಿ ಆದಷ್ಟು ಅದ್ಧೂರಿಯಾಗಿ ಮಾಡಲು ನಾವು ನಮ್ಮ ತಂಡ ಏನಿದೆ, ಯುವಕರ ತಂಡ ಎಲ್ಲರೂ ಸೇರಿಕೊಂಡು ಹಗಲು ರಾತ್ರಿ ಅಂತೇಳಿ ಕೆಲಸ ಮಾಡ್ತಾ ಇದ್ದೀವಿ ನಾವು.
ಎಸ್, ಕೊನೆಯದಾಗಿ ಈ ಬಾರಿ ಕೊಡಗಿನ ಯುವ ಜನತೆ ಅಂದರೆ ಮುಖ್ಯವಾಗಿ ಆಕರ್ಷಣೆ ಆಗಿರುವಂಥ ಬೇರೆ ಬೇರೆ ಅಂದರೆ ಮೈಸೂರು ಭಾಗದಲ್ಲೆಲ್ಲ ಹೆಚ್ಚಿನದಾಗಿ ಒಂಥರ ತುಂಬ ಅಟ್ರಾಕ್ಟಿವ್ ಆಗಿ ಬೇರೆ ಬೇರೆ ರೀತಿ ಮಾಡ್ತಾರೆ. ಈ ಕೊಡಗಿನ ಯುವ ಜನತೆಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಕೊಡಗಿನ ಯುವಜನತೆಗೆ ಬರೀ ಎಂಜಾಯ್ ಜೊತೆಗೆ ಅವರ ಲೈಫ್ನ ನೋಡ್ಕೊಳ್ಳೋಕ್ಕೂ ಒಂದು ಉತ್ತಮ ವೇದಿಕೆ ಆಗಬೇಕು ಅಂತ ಈ ಯುವ ದಸರಾ ಅಂತೇಳೋ ನಿಟ್ಟಿನಲ್ಲಿ ಈ ಬಾರಿಯ ಯುವ ದಸರಾನ ನಾವು ಆಯೋಜನೆ ಮಾಡಿದ್ದೇವೆ.
ಎಸ್, ಕೇಳಿದ್ರಲ್ಲ, ಇದಿಷ್ಟು ಏನು ಯುವ ದಸರಾ ಸಮಿತಿ ಅಧ್ಯಕ್ಷರಾಗಿರುವಂಥ ಕವನ್ ಕೊತ್ತೋಳಿಯವರ ಮಾತಾಗಿರುವಂಥದ್ದು. ಅಂದರೆ ಈ ಬಾರಿ ಒಂದು ರೀತಿಯಲ್ಲಿ ಡಿಫ್ರೆಂಟಾಗಿ ಒಂದು ಯುವ ದಸರಾವನ್ನು ಹಮ್ಮಿಕೊಂಡಿರುವಂಥದ್ದು, DJ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ವಿವಿಧ ರೀತಿಯ ಕಾರ್ಯಕ್ರಮಗಳು. ಇಲ್ಲಿಯವರೆಗೆ ಈ ರೀತಿಯ ವೈವಿಧ್ಯಮಯ ಕಾರ್ಯಕ್ರಮಗಳಿರಲಿಲ್ಲ. ಜೊತೆಗೆ ಯುವ ಸಮೂಹಕ್ಕೆ ಉಪಯೋಗವಾಗುವ ನಿಟ್ಟಿನಲ್ಲಿ ಉದ್ಯೋಗ ಮೇಳಗಳಾಗಿರ್ಬೋದು, ಜೊತೆಗೆ ವಿವಿಧ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಯುವ ಜನತೆಯನ್ನು ಅಟ್ರಾಕ್ಟ್ ಮಾಡಲು ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದೀವಿ ಅನ್ನೋ ಮಾತನ್ನು ಕೂಡ ಹೇಳಿರುವಂಥದ್ದು. ಕ್ಯಾಮರಾ ಪರ್ಸನ್ ಚಿತನ್ ಕೌಂಡಿನ್ಯ ಜೊತೆ ಲೋಹಿತ್ ಮಾಗಲು ಮನೆ, KODAGU CHANNEL, Madikeri.
ನಾಡಿನ ಸಮಸ್ತ ಜನತೆಗೆ ವಿಜಯದಶಮಿ ಹಾಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಸರ್ವರಿಗೂ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕರುಣಿಸಲಿ ಅಂತೇಳಿ ಈ ಮೂಲಕ ನಿಮ್ಮಲ್ಲೇ ಬೇಡ್ಕೊಳ್ತಿದ್ದೇನೆ.